ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅತಿ ಹೆಚ್ಚಾಗಿ ಫೇಮಸ್ ಆಗಿರೋದು ಅಂದರೆ ಅದು ಗಿಲ್ಲಿ ಹಾಗೂ ರಕ್ಷಿತಾ ಅವರು. ಇವರಿಬ್ಬರ ಸ್ನೇಹ ತುಂಬಾನೇ ಅದ್ಭುತವಾಗಿದೆ. ಗಿಲ್ಲಿ ವಿಚಾರಕ್ಕೆ ಯಾರೇ ಬಂದರೂ ಸಹ ರಕ್ಷಿತಾ ಅವರು ವಾಯ್ಸನ್ನು ರೈಸ್ ಮಾಡ್ತಾರೆ, ಹಾಗೆ ತರಾಟೆಗೆ ತೆಗೆದುಕೊಳ್ತಾರೆ. ಹಾಗೆ ರಕ್ಷಿತಾ ತಂಟೆಗೆ ಯಾರಾದರೂ ಬಂದರೂ ಸಹ ಗಿಲ್ಲಿಯವರು ಸಖತ್ತಾಗಿ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾ ತರಾಟೆಗೆ ತೆಗೆದುಕೊಳ್ತಾರೆ. ಹೀಗಿರುವಾಗ ಇಂದು ಇವರಿಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿದೆ. ನಾಮಿನೇಷನ್ ಸಂದರ್ಭದಲ್ಲಿ ರಕ್ಷಿತಾ ಅವರು ಆಡಿರೋ ಮಾತಿಗೆ ಗಿಲ್ಲಿಯವರು ಸಿಕ್ಕಾಪಟ್ಟೆ ಬೇಸರಗೊಂಡಿದ್ದಾರೆ. ಇನ್ನು ರಕ್ಷಿತಾ ಅವರ ವರ್ತನೆ ನೋಡಿ ಮನೆಯಲ್ಲಿರುವ ಸ್ಪರ್ಧಿಗಳು ಕೂಡ ಫುಲ್ ಶಾಕ್ ಆಗಿದ್ದಾರೆ. ಹೌದು, ಈ ವಾರ ರಕ್ಷಿತಾ ಅವರು ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡುವಾಗ ಹಳೆಯ ವಿಚಾರಗಳನ್ನ ತೆಗೆದು ನಾಮಿನೇಟ್ ಮಾಡಿದ್ದಾರೆ. ನಾವೆಲ್ಲ ಬಿಗ್ ಬಾಸ್ ಮನೆಗೆ ಬಂದಿರೋದು ಆಚೆ ಎಷ್ಟೋ ಕೆಲಸಗಳನ್ನ ಮಾಡಿ ಸಾಧನೆಗಳನ್ನ ಮಾಡಿ ಇಲ್ಲಿವರೆಗೂ ಬಂದಿದ್ದೀವಿ. ಅಶ್ವಿನಿ ಮೇಡಮ್ ಅವರು ಯೂಟ್ಯೂಬ್ ವಿಚಾರವಾಗಿ ಮಾತನಾಡುವಾಗ ನೀವೇ ಹೇಳಿದ್ರಿ ಇಲ್ಲಿ ಯಾವ ಸಾಧನೆಗಳು ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ ಅಂತ, ಎಲ್ಲರೂ ಇಲ್ಲಿ ಒಂದೇ ಅಂತ ಹೇಳಿದ್ರಿ. ಆದರೆ ಮೊನ್ನೆ ನೀವು ಹೀಗೆ ನಾವಿಬ್ಬರು ಮಾತನಾಡುವಾಗ ನೀವು ನನ್ನ ಪ್ರೊಫೆಷ್ನಲ್ಗೆ ರೆಸ್ಪೆಕ್ಟ್ ಕೊಡಲಿಲ್ಲ, ತುಂಬಾ ಅವಮಾನ ಮಾಡಿ ಮಾತನಾಡಿದ್ರಿ. ಅವತ್ತು ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತನಾಡಿದ ನೀವೇ ಈಗ ನನ್ನ ಪ್ರೊಫೆಷ್ನಲ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದಮೇಲೆ ನಿಮ್ಮನ್ನು ನಾವು ಹೇಗೆ ನಂಬಬೇಕು ಎನ್ನುವ ರೀಸನ್ನ ಇಟ್ಕೊಂಡು ಜೋರಾಗಿ ಕಿರುಚಾಡ್ತಾ ಗಿಲ್ಲಿಯವರನ್ನ ಎಲ್ಲರ ಮುಂದೆ ಬೈದು ನಾಮಿನೇಟ್ ಮಾಡಿದ್ದಾರೆ. ಹೌದು, ಗಿಲ್ಲಿ ಅವರು ಅಂದು ಅಶ್ವಿನಿ ಗೌಡ ಅವರು ಯೂಟ್ಯೂಬ್ ವಿಚಾರವಾಗಿ ಮಾತನಾಡುವಾಗ ರಕ್ಷಿತಾಳ ಪರ ನಿಂತು ಮಾತನಾಡಿದ್ರು. ಅದು ಒಂದೇ ಅಲ್ಲ, ಪ್ರತಿ ವಿಚಾರದಲ್ಲೂ ಕೂಡ ಗಿಲ್ಲಿಯವರು ನನ್ನ ವಂಶದ ಕುಡಿ ರಕ್ಷಿತಾ ಎನ್ನುತ್ತಲೇ ರಕ್ಷಿತಾ ಪರ ನಿಂತು ಮಾತನಾಡ್ತಾರೆ. ಆದರೆ ತೀರ ಸಲಿಗೆ ಬೆಳೆದಾಗ ಕೆಲವೊಂದು ಕಾಮಿಡಿಗಳು ರಕ್ಷಿತಾ ಅವರಿಗೆ ಹರ್ಟ್ ಆಗಿದ್ದು, ಅದೇ ರೀಸನ್ನ ಇಟ್ಕೊಂಡು ರಕ್ಷಿತಾ ಅವರು ಗಿಲ್ಲಿ ಅವರನ್ನ ಇಂದು ನಾಮಿನೇಟ್ ಮಾಡಿದ್ದಾರೆ. ಇದನ್ನ ನೋಡಿದ ಗಿಲ್ಲಿ ಸಿಕ್ಕಾಪಟ್ಟೆ ಶಾಕ್ ಆಗಿ, ಆಯ್ತು ಬಿಡಮ್ಮ, ನನ್ನನ್ನು ಕ್ಷಮಿಸ್ಬಿಡು, ಇನ್ಮೇಲೆ ಯಾವತ್ತೂ ನಿನ್ನ ಹತ್ರ ತಮಾಷೆ ಮಾಡೋದಿಲ್ಲ, ಯಾವುದೇ ರೀತಿ ಸಪೋರ್ಟ್ ಕೂಡ ಮಾಡೋದಿಲ್ಲ ಎಂದು ರಕ್ಷಿತಾಗೆ ಕೈ ಮುಗಿದು ಕ್ಷಮೆ ಕೇಳಿದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿ ಮಾತು ಕೇಳಿ ಅಶ್ವಿನಿ ಹಾಗೂ ಜಾನ್ವಿ ಅವರಂತೂ ಚಪ್ಪಾಳೆಯನ್ನೇ ತಟ್ಟಿದ್ದಾರೆ. ಹೌದು, ಗಿಲ್ಲಿ ಹಾಗೂ ರಕ್ಷಿತಾ ಅವರ ಸ್ನೇಹನ ಮುರಿಬೇಕು ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳ ಆಸೆಯಾಗಿತ್ತು. ಅದರಲ್ಲಿ ಜಾನ್ವಿ ಹಾಗೂ ಅಶ್ವಿನಿ ಕೂಡ ಅವರು ಒಂದು. ರಕ್ಷಿತಾ ಶೆಟ್ಟಿ ಗಿಲ್ಲಿ ವಿರುದ್ಧ ಮಾತನಾಡಿದ್ದನ್ನ ಕೇಳಿ ಅಶ್ವಿನಿ ಹಾಗೂ ಜಾನ್ವಿ ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಕೊನೆಗೆ ಈ ಒಂದು ನಾಮಿನೇಷನ್ ಇಂದ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಸ್ನೇಹ ಮುರಿದು ಬಿದ್ದಿದೆ. ಹೌದು, ರಕ್ಷಿತಾ ಅವರು ಯಾವುದೋ ಒಂದು ಸಣ್ಣ ಪುಟ್ಟ ಹಳೆಯ ವಿಚಾರಗಳನ್ನು ತೆಗೆದುಕೊಂಡು ಬಂದು ಈ ವಾರ ಗಿಲ್ಲಿಯವರನ್ನ ನಾಮಿನೇಟ್ ಮಾಡಿದ್ದಾರೆ. ಹೀಗೆ ಮಾಡುವಂತಿಲ್ಲ ಎಂದು ಕಿಚ್ಚ ಸುದೀಪ್ ಅವರು ಈಗಾಗಲೇ ತುಂಬಾ ಸಾರಿ ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಹೇಳಿದರೂ ಸಹ ಕೆಲವು ಸ್ಪರ್ಧಿಗಳು ಹಳೆಯ ರೀಸನ್ಗಳನ್ನ ಇಟ್ಕೊಂಡು ಇನ್ನೂ ನಾಮಿನೇಟ್ ಮಾಡ್ತಲೇ ಇದ್ದಾರೆ.
ಇಂದಿನ ವಾರ ಕಿಚ್ಚನ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡಿದ್ದ ರಕ್ಷಿತಾ ಶೆಟ್ಟಿ ಈ ವಾರ ಕಿಚ್ಚ ಸುದೀಪ್ ಅವರ ಹತ್ರ ಬೈಸ್ಕೊಳ್ತಾರೋ ಇಲ್ಲ ಹೊಗಳ್ಸ್ಕೊಳ್ತಾರೋ ನೋಡಬೇಕು. ಕೊನೆಗೆ ರಕ್ಷಿತಾ ಅವರ ವರ್ತನೆ ನೋಡಿ ಗಿಲ್ಲಿ, ಕಾವ್ಯ, ರಘು ಅವರು ಫುಲ್ ಶಾಕ್ ಆಗಿದ್ದಾರೆ. ಅದರಲ್ಲೂ ಗಿಲ್ಲಿಯವರಂತೂ ಸಿಕ್ಕಾಪಟ್ಟೆ ಬೇಸರಗೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ರಕ್ಷಿತಾ ಶೆಟ್ಟಿ ಮಾಡಿದ್ದು ಸರಿನೋ ತಪ್ಪು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ನಿಮ್ಮ ಸಪೋರ್ಟ್ ಯಾರಿಗೆ, ಗಿಲ್ಲಿಗ ಇಲ್ಲ ರಕ್ಷಿತಾ ಶೆಟ್ಟಿಗ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.